ಶಾಸಕರೇ, ನೀವಿನ್ನೂ ನಿಜವಾಗ್ಲೂ ಬದುಕಿದ್ದೀರಾ? ನೀವು ಇರುವುದು ಸತ್ಯವಾದ್ರೆ ಒಮ್ಮೆ ನಮ್ಮ ಕಡೆ ತಿರುಗಿ ನೋಡಿ. ನಾವು ಬೇಕಾಗಿರೋದು ನಿಮಗೆ ವೋಟ್ ಹಾಕೋದಕ್ಕೆ ಮಾತ್ರನಾ? ನಮ್ಮ ಜೀವನದ ಜೊತೆ ಯಾಕೆ ಚೆಲ್ಲಾಟವಾಡ್ತಿದ್ದೀರಿ? ಚಿಕ್ಕನಾಯಕನಹಳ್ಳಿ ತಾಲೂಕು ಮತ್ತು ಗುಬ್ಬಿ ತಾಲೂಕಿನ ಗಡಿ ಭಾಗದ ಜನಗಳ ನೊಂದ ಮಾತುಗಳಿದು. ಗುಬ್ಬಿ ತಾಲೂಕಿನ ಮತ್ತು ಚಿಕ್ಕನಾಯಕನಹಳ್ಳಿ ತಾಲೂಕಿನ ಗಡಿ ಭಾಗದಲ್ಲಿ ಸುಮಾರು 10ರಿಂದ 15 ಹಳ್ಳಿಗಳಿದ್ದು, ಈ ಭಾಗಕ್ಕೆ 206 ರಾಜ್ಯ ರಸ್ತೆ ಸಾರಿಗೆ ಹೊಂದಿಕೊಂಡಂತೆ ತುಮಕೂರು ಕಡೆಯಿಂದ ಬಂದು ಕೊಂಡಿ ಕ್ರಾಸ್ ಮೂಲಕ ಕೊಂಡ್ಲಿ, ಬೆಟ್ಟಪ್ಪನಪಾಳ್ಯ, ಕೋರೆ, ದೊಂಡಾಪುರ, ಚಿಕ್ಕರಾಂಪುರ, ಹೋಬಳದೇವರಹಟ್ಟಿ, ಕಾತ್ರಿಕೆಹಾಳ್, ತೀರ್ಥಪುರ, ಬರಸೇನಹಳ್ಳಿ ಇನ್ನು ಸುಮಾರು ಹಳ್ಳಿಗಳಿದ್ದ ಈ ಭಾಗದಲ್ಲಿ ಸಾವಿರಾರು ಜನ ವಾಸಿಸ್ತಾ ಇದ್ದು, ಚಿಕ್ಕನಾಯಕನಹಳ್ಳಿ ಮತ್ತು ಗುಬ್ಬಿ ಗಡಿಯಲ್ಲಿ ಇರುವುದರಿಂದ ಗುಬ್ಬಿ ತಾಲೂಕಿನ ಶಾಸಕರು ಅಥವಾ ಜನಪ್ರತಿನಿಧಿಗಳು ಈ ಭಾಗಕ್ಕೆ ತಿರುಗಿ ನೋಡೇ ಇಲ್ಲ. ಸೋಲಿಲ್ಲದ ಸರದಾರ ಅಂತ ಹೆಸರುವಾಸಿಯಾಗಿರುವ ವಾಸಣ್ಣನವರು ಇದುವರೆಗೂ ಒಂದು ಬಾರಿಯೂ ಸಹ ಇಲ್ಲಿಗೆ ಬಂದಿಲ್ಲ. ಇದು ಇಲ್ಲಿನ ದುರಂತ. ಈ ಬಾರಿ ಏನಾದರೂ ರಸ್ತೆ ಮಾಡಿಲ್ಲ ಅಂದ್ರೆ 206 ರಸ್ತೆಯನ್ನ ತಡೆದು ಪ್ರತಿಭಟನೆ ಮಾಡುವುದು ಗ್ಯಾರಂಟಿ ಅಂತ ಇಲ್ಲಿನ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಏನು ಹೇಳಿದ್ರಲ್ಲ ಈ ರೋಡಲ್ಲಿ?
ಅವ್ರನ್ನ ನೋಡೇ ಇಲ್ಲ ಸರ್, ಸತ್ತ ಪತ್ತು ಹೋಯ್ರೆ ನಾನು.
ಯಾರು MLA ಅವರು ಸತ್ತೋಯ್ರೆ ಅಂತೀಯಾ?
ನಾನಂತೂ ಹಂಗೆ, ನನಗೆ ಗ್ಯಾರಂಟಿ.
ಇಲ್ಲಿ ಬಂದೇ ಅಲ್ವಾ?
ಕಣ್ಣಾಗೂ ನೋಡಿಲ್ಲ ನಾವು.
ಎಲೆಕ್ಷನ್ ಟೈಮಲ್ಲಿ ಮಾತ್ರ?
ಹಾಂ, ಅವತ್ತು ಕಾಣಿಸ್ಕೊಂಡ್ರೆ ಕಾಣಿಸ್ಕೊಂಡ್ರೆ, ನಮ್ಮಂಥವ್ರಿಗೆ ಕಾಣಿಸ್ಕೊಳಲ್ಲ.
ಹಾಂ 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 ಹಾಂ.
ಇರೋದು ಹೇಳ್ತೀನಿ ನೇರವಾಗಿ.
ಈಗ
ಬಂದ್ರೆ ಎದುರಿಗೆ ಮಾತಾಡ್ತೀನಿ ನಾನು.
ಹೌದಾ?
ದೇವರಣೆ.
ಹಾಂ.
ಎದ್ರಿಕೊಂಡ್ ಪದ್ರಿಕೊಂಡಿರಲ್ಲ.
ಹಾಂ.
ತುಚ್ಛ ಮಾತಾಡಲ್ಲ, ಒಳ್ಳೆ ತನಕ.
ಹಾಂ.
ರೀತಿ ನಿಮ್ಮಂಥವ್ರು ಪರ್ವೇಲ್ ಕಡೆ ಆ ವಜ್ಜ ಮಾತಾಡಿದ್ ಕರೆಕ್ಟ್ ಅನ್ಬೇಕು. ಹಂಗೆ ಮಾತಾಡ್ತೀನಿ.
ಒಟ್ನಾಗ ಹಿಂಗೆ ಇದೀರಾ, ಬದುಕಿದ್ದೀರಾ, ಸತ್ತಿದ್ದೀರಾ ಅಂತ ಕೇಳ್ಬಿಡ್ತೀರಾ?
ನಮ್ಮ ತಾಸೆ ಕೇಳ್ತೀನಿ.
ಹಾಂ.
ಈ ರೋಡ್ ಸತೆ ಕೇಳ್ತೀನಿ.
ಹಾಂ ಹಾಂ.
ಡೈರೆಕ್ಟಾಗಿ ಕೇಳ್ತೀನಿ.
ಅಲ್ಲ, ಯಾಕೆ ಅಷ್ಟೊಂದು ಬೇಜಾರಾಯ್ತು ಅಂತ?
ಹಾಂ.
ಯಾಕೆ ಅಷ್ಟೊಂದು ಬೇಜಾರಾಯ್ತು?
ಸ್ವಾಮಿ, ಹೋಗೋರಿ ಅವ್ರು ನೋಡ್ಕೊಂತಿದ್ದೆ ಬಿಟ್ಟರೆ ನಾವು ಈ ರೋಡ್ಗಾಗಿ ಎಷ್ಟು ಪರದಾಡಿದ್ವಿ ಅಲ್ಲಿ ಹೋಗಿ ಗೊತ್ತಾ? ನಾಚಿಕೆ ಆಗ್ಬಿಡುತ್ತೆ ನನಗೆ. ಈಗ ಯಾರು ಕರೆದ್ರು ನಾನು ಹೋಗ್ಲಿಲ್ಲ.
ಹಾಂ, ಓಡಾಡಕ್ಕೆ ಅಲ್ಲ ರೋಡಲ್ಲಿ ನಿಂತ್ಯಾ?
ಅವತ್ತಿಗೆ ರೋಡ ಸರ್, ನಿಮ್ಮನ್ನೇ ಗಾಡಿಗೆ ಯಾರು ಕೈ ಹಾಕಿ ಅವ್ರು ಕರ್ಕೊಂಡು ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಎದುರಿಸಿ ಹೋಗ್ತಾರೆ. ಹಂಗೋ ಏನಾರು ಜೋಬಾಗಿದ್ರು ಒಂದು 20 ರೂಪಾಯಿ ಕೊಟ್ಟು ಯಾಕಾರ ಬಾ ನೀನು ಅಂತ ಕೊಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ
ತಿಳಿದವರು ತಿಳಿದವರು ಸತ್ತು ಯಾವಾಗ್ಲಾರ ಬಾ ನೀನು ಅಂತ ಹೋಗ್ತಾರೆ.
ಡಬಲ್ ವಾಕಲ್ಲ ಅಂತಿ ಬೈಕಲ್ಲಿ?
ಏನು ಹೋಗ್ತಾರೋ ಇಲ್ಲಿಂದ ಅತ್ತ ಬಿಚ್ಚಮಟ್ಟಿ ತನಕ ನೋಡಿಬಿಟ್ರೆ ಯಾರು ದೇವಸ್ಥಾನ ಇದ್ರೆ ಯಾರೋ.
ಹ್ಞೂ.
ಎಷ್ಟು ಕೆಲಸ ಮಾಡ್ತಾವ್ರಿ.
ಹ್ಞೂ.
ಇಲ್ಲಿ ತಾಲೂಕ್ನಾಗೆ, ಗುಬ್ಬಿ ತಾಲೂಕ್ನಾಗೆ 1 ರೂಪಾಯಿ ಏನು ಮಾಡಲ್ಲ. ರಾತ್ರಿ 12 ಗಂಟೆಗೆ ನಮ್ಮ ಸೊಸೆ ಕರ್ಕೊಂಡು ಹೋಗ್ಬೇಕಾದ್ರೆ ಸುಮಾರು 2,500 ರೂಪಾಯಿ ಕೊಟ್ಟು ಅಲ್ಲೇ ಸಂಘ ಕರ್ಕೊಂಡು ಹುಡಿಯರ ಮೇಲೆ ಹೋಗಿ ಕರ್ಕೊಂಡು ಹೋಗಿದ್ವಿ. ಅದೇನ್ರಿ ಇಂಥವ್ರು ಇಂಥ ಹಿಂಗೆ ಮಾಡಿಬಿಟ್ರೆ ಬದುಕು ಹಿಂಗೆ ಆತನ್ರಿ. ಬರ್ರಿ, ಅದೇ ಸುರೇಶ್ ಬಾಬು ಎಷ್ಟು ಬದುಕು ಮಾಡ್ತಾವ್ರಿ, ಬೀದಿ ಬೀದಿಲೆಲ್ಲ ರೋಡ್ ಮಾಡಿಸ್ತಾವ್ರಿ. ಇದೇನು ಈ ವಾಸಣ್ಣವ್ರು ಏನು ಏನು ಯಾವುದು ಬದುಕು ಮಾಡ್ಸಕ್ಕೆ ಅವ್ರೇನು ಈ ಗುಬ್ಬಿ ಈ ಕಡೆಗೆ ಏನು ಅಭಿಮಾನನೇ ಇಲ್ವ? ಇದೇನ್ರಿ ಇಂಥ ಬದುಕು ಮಾಡ್ತಾರೆ ಇವರು?
ಓಟಿಗೆ ಮಾತ್ರ ಬರ್ತಾರೆ.
ಓಟಿಗೆ ಮಾತ್ರ, ಓಟಿಗೆ ಅಂತವ ರಾತ್ರಿ ಹೊತ್ತು ತಿರ್ತಾರೆ.
ಹ್ಮ್.
ನಿಮಗೆ ನೈತಿಕತೆ ಹಕ್ಕಿದ್ರೆ, ನಿಮ್ಮ ಮಾನವತೆ ದೃಷ್ಟಿ ಇದ್ರೆ, ನಿಮ್ಮ ಜಿಲ್ಲಾಡಳಿತ ಏನೇ ಮಾಡ್ತಾ ಇದೆ, ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಎಲ್ಲಿ ಏನ್ ಮಾಡ್ತಾ ಇದ್ರಾ? ಪರಮೇಶ್ವರ್ ಸಾಹೇಬ್ ಏನ್ ಮಾಡ್ತಿದ್ರಿ ನೀವು? ಏನ್ ಮಾಡ್ತಾ ಇದ್ರಿ? ಜಿಲ್ಲಾ ಉಸ್ತುವಾರಿ ಆಗಿ ನೀವು ಯಾವ ಜಿಲ್ಲೆ ಸುತ್ತಿದ್ರೇನ್ರಿ? ಯಾವ ಜಿಲ್ಲೆಗೆ ಹೋಗಿದ್ರಿ? ಯಾವ ಜಿಲ್ಲೆಗೆ ಹೋಗಿದ್ರಿ ನೀವು? ಯಾವ ಜಿಲ್ಲೆ ನೋಡಿದ್ರಿ? ತುಮಕೂರು ಡಿಸ್ಟಿಕ್ ಯಾವ ಜಿಲ್ಲೆ, ಎಷ್ಟು ಜಿಲ್ಲೆ ಹೋದ್ರಿ, ಎಷ್ಟು ತಾಲೂಕು ಅಂತ ಗೊತ್ತಾರಿ ನಿಮ್ಗೆ? ಬಂದಿರೇನ್ರಿ ನೀವು ಚಿಕ್ಕನಹಳ್ಳಿ ತಾಲೂಕು? ಒಂದೇ ಸಲ ಬಂದಿರೇನ್ರಿ? ಗುಬ್ಬಿ ತಾಲೂಕು ಗಡಿ ಬರ್ರಿ ನೀವು ಸಾಕು. ನೀವು ಗಡಿ ಬದುತು, ಗಡಿ ಬಾಸ ದುಡ್ಡು ಏನಾತ್ರಿ? ಮನೆಗಳು ಏನಾದ್ರಿ? ಗಡಿ ಪ್ರದೇಶ ಮನೆಗಳಮ್ಮ, ಮನೆಗಳಂತ ದೊಡ್ಡ ಅಡ್ವರ್ಟೈಸ್ಮೆಂಟ್ ಮಾಡ್ತೀರಾ? ಯಾಕ್ರಿ ಅವರು ಒಬ್ಬ ಮಲ್ತಾ ಇದ್ದವನ್ನೇ ಮಾಡ್ತಾ ಇದ್ರಿ ನೀವು? ಬಡವ ಬಗ್ರಿಗೆ ಯಾಕೆ ನೀವು ಮನೆಗಳು ಕೊಡ್ತಾ ಇಲ್ಲ? ಆ ಮನೆ ದುಡ್ಡು ಏನ್ ಮಾಡ್ತಾ ಇದೀರಾ? ಟಾಮ್ ಟಾಮ್ ಹಾಕಿಸ್ತೀರಾ? ಟಾಮ್ ಟಾಮ್ ಹಾಕಿಸ್ತೀರಾ? ಟಾಮ್ ಟಾಮ್ ಹಾಕ್ಸಾದ್ಮೇಲೆ ಗಣಿ ದುಡ್ಡು ಏನಾಗುತ್ತೋ, ಮನೆ ದುಡ್ಡು ಏನಾಯ್ತು, ರೋಡಿನ ದುಡ್ಡು ಏನಾಯ್ತು? ಯಾರು ಕೇಳಲ್ವಲ್ರಿ ನಿಮ್ಗೆ? ಯಾರು ಕೇಳೋರಿಲ್ಲ ಅಂದಮೇಲೆ ನೀವು ಮೆರೆಯರ್ ಜಾಸ್ತಿ ಆಗ್ತೀರಾ. ಕೇಳ್ತಾರೆ ಮುಂದಿನ ಪ್ರತಿದಿನಗಳು, ಪ್ರತಿದಿನ ನಿಮಗೆ ಏನು ನಿಮಗೆ ಮಾಡ್ಬೇಕು ಅನ್ನೋದು ಜನಗಳಿಗೆಲ್ಲ ಬುದ್ಧಿ ಕಲ್ಸ್ಬಿಟ್ಟಿದ್ದೀರಾ, ಕಲ್ತ್ಕೊಂತಾರೆ. ಅದನ್ನ ನೀವು ಎಚ್ಚೆತ್ಕೊಂಡು DC ಸಾಹೇಬ್ರ ಮುಂದೆ ಇಮಿಡಿಯೇಟ್ಲಿ ಈ ರೋಡ್ ಏನಾಯ್ತು ಅನ್ನೋದು, ಯಾವ ಊರು ಗಡಿ ಪ್ರದೇಶ ಸೇರೈತೆ, ಆ ಯಾವ ರೋಡ್ ಏನಾಗಬೇಕು, ಚರಂಡಿ ಏನಾಗಬೇಕು, ದೇವಸ್ಥಾನ ಏನಾಗಬೇಕು, ಸ್ಕೂಲ್ ಏನಾಗಬೇಕು, ಅವು ಮೊದಲು ಯಾವ ದುಡ್ಡು ಎಲ್ಲೆಲ್ಲ ಹಾಕ್ಯಾರ ಅನ್ನೋದು ನೋಡಿ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಲ್ಲ ಅಂದ್ರೆ DC ಸಾಹೇಬ್ರೆ, DC office ಮುಂದೆ ಪ್ರತಿಭಟನೆ ಮಾಡ್ತೀವಿ, ರೋಡು ತಡೆ ಮಾಡ್ತೀವಿ, ರಸ್ತೆ ತಡೆ ಮಾಡ್ತೀವಿ. ರಸ್ತೆ ತಡೆ ಮಾಡಿ ಅವಾಗ ನೋಡ್ರಿ ಏನು ಅನಾರೋಗ್ಯ ಆಗುತ್ತೆ, ಅನುಕೂಲ ಆಗುತ್ತೆ ಅಂತ ನೋಡ್ರಿ. ನೋಡಿ ಅರ್ಥ ಮಾಡಿ DC ಸಾಹೇಬ್ರೆ ಇವತ್ತೇ.
ಏನು ನಿಮ್ಮ ಸಮಸ್ಯೆ ಏನಾಗುತ್ತೆ?
ಸರ್, ಸಮಸ್ಯೆ ದಯವಿಟ್ಟು ಗುಬ್ಬಿ ತಾಲೂಕು ಶಾಸಕರಿಗೆ ಅನಂತ ಅನಂತ ನೂರು ನೂರೊಂದು ಕೋಟಿ ಕೋಟಿ ನಮಸ್ಕಾರಗಳು ಸರ್. ಗುಬ್ಬಿ ತಾಲೂಕು ವಾಸಣ್ಣಂಗೆ 25 ವರ್ಷದ ಶಾಸಕ, ಅಡಿಮಾಯದಿಂದ ಮುಡಿವರೆಗೂ ನಿಂತಿರುವಂಥ ಏಕೈಕ ಪಿಲ್ಲರು. ಆದರೆ ನಮ್ಮ ತಾಲೂಕಿನ ಚಿಕ್ಕನಾಯಕನಹಳ್ಳಿ ತಾಲೂಕು ಗಡಿ ಭಾಗದ ರೋಡ್ ನೋಡ್ಕೊಳ್ಳಿ ಸ್ವಾಮಿ. ಗುಬ್ಬಿ ತಾಲೂಕು ಗುಬ್ಬಿ ತಾಲೂಕ್ ರೋಡ್ ನೋಡ್ರಿ.
ದೂರ ಇದ್ರೆ ಬಿಡು.
ನಾನೊಬ್ಬ ಬಡ ಆಟೋ ಡ್ರೈವರ್ ಸರ್. ನನ್ನ ಹತ್ರ 3 ಗಾಡಿ ಇದ್ದು ನಾನು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ಸರ್, ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ಆದರೆ ಆ ರೋಡಲ್ಲಿ ನಾನು ಒಬ್ಬ ಹಾರ್ಟ್ ಪೇಷಂಟ್ ಸರ್.
ಆಗಾಗ ನೋವಿಗೆ ನಾನು ಎರಡು ಮಕ್ಕಳನ್ನ ಓದಿಸ್ಕೊಂಡು, ನಾನು ಜೀವನ ಸಾಗಿಸ್ಕೊಂಡು, ನಾನು ಈ ಮಟ್ಟಕ್ಕೆ ಇಲ್ಲಿಗಾನ ಇದ್ದೀವಿ ಅಂತಂದರೆ ದೇವರು ಏನೋ ಒಂದು ಅಂಗಡಿ ಭಗವಂತನ ಗಿಫ್ಟು.
ಈ ಗಡಿ ಭಾಗ ಇದು. ಇಲ್ಲಿ ಕಡೆ ಗ್ರಾಮ ಆಗಿರೋದ್ರಿಂದ ಇಲ್ಲಿ ಯಾವ ಅಧಿಕಾರಿಗಳು ಯಾರು ಏನು ಯಾವ ಸವಲತ್ತು ಇಲ್ಲ. ತುಂಬಾ ಅನಾನುಕೂಲದಿಂದ ತುಂಬಾ ಬಳಲಿ ತುಂಬಾ ಜನ ಬೇಸತ್ತು ಸಾಯ್ತಾವ್ರೆ.
ಅಲ್ಲ, ಈಗ ಗಣಿ ದುಡ್ಡು ಹಾಕ್ತೀವಿ ಅಂತ ಹೇಳ್ತಾರೆ, ಅದರ ರೋಡ್
ಯಾವ ಗಣಿ ಗೊತ್ತಿಲ್ಲ, ಯಾವ ಮೈನ್ಸು ಗೊತ್ತಿಲ್ಲ ಬುದ್ಧಿ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಯಾವುದು ಒಂದು ಸವಲತ್ತು ಯಾವುದೂ ಇಲ್ಲ. ಯಾರ ಬೈಕ್ ಇರೋರಾದ್ರೆ ಏನೋ ಅವ್ರ ಮನೇಲಿ ಬೈಕ್ ಐತೆ ಅಂದ್ರೆ ಅವ್ರು ಹೋಗಿ ಅವ್ರ ಕಷ್ಟ ಕಾಪಾಡ್ಕೋಬಹುದು. ಒಂದು ಆಟ ಇಲ್ಲ, ಒಂದು ಬಸ್ಸಿನ ಅನುಕೂಲ ಇಲ್ಲ. ಎಲ್ಲದಕ್ಕೂ ಭಾಳ ಈ ಕಾಡು ಪ್ರಾಣಿಗಿಂತಲೂ ಕಡಿಯಾಗಿ ಜೀವನ ಸಾಗಿಸ್ತಾ ಇರೋದು ಇಲ್ಲಿ.
ಹ್ಮ್ ಹ್ಮ್
ಯಾವುದೇ ಒಂದು ಅನುಕೂಲ ಇಲ್ಲ, ಒಂದು ರೋಡ್ ಇಲ್ಲ, ಮತ್ತೊಂದಿಲ್ಲ, ಒಂದು ಬಸ್ನ ಅನುಕೂಲ ಇಲ್ಲ. ಯಾವಾಗಲೋ ಬರುತ್ತೆ ಒಂದು ಬಸ್ಸು, ಅದು ಯಾವಾಗಲೋ ಹೋಗ್ಬಿಡುತ್ತೆ. ಇನ್ನು ನಿತ್ಯ ಯಾವ ಅನುಕೂಲನೂ ಇಲ್ಲ.
ಒಟ್ನಾಗಿ ಹುಷಾರಿಲ್ಲ ಅಂದ್ರೆ ಸತ್ತೋಗದೆ.
ಅವರು ಅಷ್ಟೇ. ಸುಮಾರು ಜನ ಈ ಹೋಗ್ತಲೇ ದಾರಿಲೇ ಪ್ರಾಣ ಬಿಟ್ಟವ್ರು ಎಷ್ಟೋ ಜನ. ಈ ಕುಕ್ಕಿ ಕುಕ್ಕಿ ಅರ್ಧ ಸಾಯ್ತಾರೆ ಸರ್.
ಹ್ಮ್ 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 ಹ್ಮ್
ಒಂದು ಗುಂಡಿ ದಾಟಿಸ್ಬೇಕು, ತಪ್ಪಿಸ್ಬೇಕು ಅಂದ್ರೆ ನಾಲ್ಕು ಗುಂಡಿ ಇಳಿಸ್ಬೇಕು. ಬೈಕ್ ಅನ್ನೋರು ಈ ನಾನೇ ಎಷ್ಟೋ ಜನ ಕೈ ಬಿಟ್ಟು ಬಂದು, ನಮ್ಮದು ಒಂದು ವೆಹಿಕಲ್ ಐತಿ. ಈಗ ಆಗಲ್ಲ, ಅಲ್ಲಿ ಬರೋಕ್ಕಾಗಲ್ಲ. ಒಬ್ರನ್ನ ಕುಂಡ್ರಿಸ್ಕೊಂಡ್ರೆ ಇನ್ನೊಬ್ರಿಗೆ ಕುಂಡ್ರಿಸ್ಕೊಳಕ್ಕಾಗಲ್ಲ. ಹಂಗಾಗಿ ತುಂಬ ಜನ ಅನನುಕೂಲವಾಗಿ ಇದು ಮಾಡ್ತಾವ್ರೆ. ಏನಾದರೂ ಮನುಷ್ಯತ್ವ ಮಾನವತೆ ಅನ್ನೋದು ಏನಾದರೂ ಇದ್ದರೆ ದಯವಿಟ್ಟು ಇದೊಂದು ಸಹಕಾರ ಮಾಡಿಕೊಟ್ರೆ ಸಾರ್ವಜನಿಕರಿಗೆ ಅನುಕೂಲವಾಗುತ್ತೆ.
ನೋಡ್ತಾರೆ, ಪ್ರತಿಯೊಂದು ದೇವಸ್ಥಾನ ನೋಡ್ತಾರೆ, ಊರಲ್ಲಿ ಹೆಂಗಿದೆ ವ್ಯವಸ್ಥೆ ಅಂತ ಎಲ್ಲದನ್ನೂ ನೋಡ್ತಾರೆ. ಇವ್ರು ನೋಡ್ಬೇಕಾಗಲ್ವಾ? ಈಗ 6 ತಿಂಗಳಾದ್ರೂ ಬರಲ್ಲ ಇವ್ರು, ಗೆಲ್ಲೋವರೆಗೂ ಮಾತ್ರ ವ್ಯವಸ್ಥೆ ನೋಡ್ತಾರೆ. ನಾವು ಗೆದ್ದಿದ್ದೀವಿ ಇವತ್ತು ಅಂತೇಳಿ ನಮ್ಮನ್ನ ಹೆಂಗವ್ರೆ ಜನ, ಏನು ವಾತಾವರಣ ಹೆಂಗೈತೆ, ರೋಡ್ ಹೆಂಗೈತೆ, ಜನದ ವ್ಯವಸ್ಥೆ ಹೆಂಗೈತೆ, ಯಾವ್ದಾದ್ರು ಇದು ಮಾಡ್ತಾರೆ ಇವರು? ಏನಿಲ್ಲ. ಈಗ ಗೆಲ್ಲಿವರೆಗೂ ಅವರು ನಾವು ಗೆದ್ತೀವಿ ಅಂತ ಒಂದು ಇದನ್ನ ಭರವಸೆ ಕೊಡ್ತಾರೆ. ಗೆದ್ಮೇಲೆ ಜನಗಳದು ರೋಡ್ ನೋಡಿ, ಮನೆ ನೋಡಿ, ಅವ್ರ ವ್ಯವಸ್ಥೆ ನೋಡಿ, ಅದನ್ನ ನೋಡಿಬಿಟ್ಟು ಅವ್ರಿಗೆ ಏನು ಮಾಡಬೇಕು ಅನ್ನೋದೊಂದು ಇದು ಮಾಡಿ. ನಮ್ಗೆ ಇನ್ನೇನಿಲ್ಲ ಸರ್, ಅದೊಂದು ವ್ಯವಸ್ಥೆ ಮಾಡಿಕೊಡಿ. ನಿಮ್ಮಲ್ಲಿ ಮನವಿ ಮಾಡ್ಕೊಡೋದು ಅಷ್ಟೇನೆ. ರೋಡ್ ಒಂದು ವ್ಯವಸ್ಥೆ ಮಾಡಿಕೊಡಿ, ಜನಗಳು ಪರಿಶೀಲನೆ ಹೆಂಗೈತೆ, ದೇವಸ್ಥಾನ ಹೆಂಗಿದ್ದೇವೆ, ಗುಡಿಸ್ಲು ಎಷ್ಟಿದ್ದೇವೆ, ಅದನ್ನೊಂದು ವ್ಯವಸ್ಥೆ ಮಾಡಿಕೊಡಿ ಸರ್. ನಿಮ್ಮಲ್ಲಿ ಇಷ್ಟೇ ಮನವಿ.